ಹಲೋ ನಮಸ್ಕಾರ. ಧ್ರುವ ಸರ್ಜಾ ಅವರ ಕೆ ಡಿ ಸಿನಿಮಾದಲ್ಲಿ Kiccha Sudeep ನಟಿಸ್ತಾರಾ? ಹಾಗೆಯೇ ಯುವ ರಾಜ್ಕುಮಾರ್ ಅವರ ಎಕ್ಕ ಎನ್ನುವ ಸಿನಿಮಾದ ಹೊಸದಾದ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಅರ್ಜುನ್ ಸರ್ಜಾ ನಿರ್ದೇಶನ ಮಾಡಿ ಹೊಸದಾಗಿ ತಯಾರಾಗಿರುವ ಕನ್ನಡ ಚಿತ್ರವಾಗಿದೆ ಸೀತಾಪಯಣ ಎನ್ನುವ ಸಿನಿಮಾ. ಚಿತ್ರವು ತೆಲುಗು ಭಾಷೆಯಲ್ಲೂ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಅರ್ಜುನ್ ಸರ್ಜಾ ಸಿನಿಮಾದಲ್ಲಿ ಹಾಗೆಯೇ ಧ್ರುವ ಸರ್ಜಾ ಅವರು ಕ್ಯಾಮಿಯೋ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಉಳಿದಂತೆ ಹೊಸಬರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾದ ಟೀಸರನ್ನು ಚಿತ್ರತಂಡವು ಇದೀಗ ರಿಲೀಸ್ ಕೂಡ ಮಾಡಿದ್ದಾರೆ. ತಮಿಳು ನಟ ಕಮಲ್ ಹಾಸನ್ ಅವರ ಥಗ್ ಲೈಫ್ ಎನ್ನುವ ಸಿನಿಮಾ ನಾಳಿದ್ದು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವನ್ನು ಒಂದು ದೊಡ್ಡ ಮಟ್ಟಿನಲ್ಲಿ ರಿಲೀಸ್ಗೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಆದರೆ ಈ ಸಿನಿಮಾವು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇಲ್ಲ ಎನ್ನುವ ಹೊಸದಾದ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಕಮಲ್ ಹಾಸನ್ ಅವರ ಕನ್ನಡ ವಿವಾದದಿಂದಾಗಿ ಇದೀಗ ಥಗ್ ಲೈಫ್ ಎನ್ನುವ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಮಾಡುವುದಕ್ಕೆ ಬ್ಯಾನ್ ಮಾಡಲಾಗಿದೆ ಎನ್ನುವ ಅಪ್ಡೇಟ್ ಎಲ್ಲ ಕೇಳಿ ಬರ್ತಾ ಇದ್ದು, ಇವುಗಳ ಕುರಿತು ಕನ್ಫರ್ಮೇಷನ್ ನಾಳೆಯ ಅಪ್ಡೇಟ್ ವಿಡಿಯೋದಲ್ಲಿ ಬರ್ತಾ ಇದೆ. ಇನ್ನು ಹಲವಾರು ಸಿನಿಮಾಗಳು ಇದೀಗ ಓ ಟಿ ಟಿಗೆ ಲಗ್ಗೆ ಇಟ್ಟಿದೆ. ನಿಮಿತ್ತ ಮಾತ್ರ ಎನ್ನುವ ಕನ್ನಡದ ಹೊಸದಾದ ಸಿನಿಮಾವು ಇದೀಗ ಸನ್ನೆಕ್ಸ್ಟಿ ಎನ್ನುವ ಓ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಈ ಸಿನಿಮಾವು ಒಂದು ಮಿಸ್ಟ್ರಿ ಥ್ರಿಲ್ಲರ್ ಚಿತ್ರ ಕೂಡ ಹೌದು. ಇನ್ನು ತಮಿಳು ನಟ ಸೂರ್ಯ ಅಭಿನಯದಲ್ಲಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ರೆಟ್ರೋ ಎನ್ನುವ ಸಿನಿಮಾವು ಇದೀಗ ಓ ಟಿ ಟಿಯಲ್ಲಿ ರಿಲೀಸ್ ಆಗಿದೆ. ರೆಟ್ರೋ ಎನ್ನುವ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಕನ್ನಡ ಭಾಷೆಯಲ್ಲೂ ಕೂಡ ರೆಟ್ರೋ ಇದೀಗ ಲಭ್ಯವಿದೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಮಲಯಾಳಂದ ರಿಲೀಸ್ ಆಗಿದ್ದ ಮೋಹನ್ ಲಾಲ್ ಅಭಿನಯದ ತುಡರುಂ ಎನ್ನುವ ಸಿನಿಮಾವು ಜಿಯೋ ಹಾಟ್ಸ್ಟಾರ್ ಎನ್ನುವ ಓ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಲಭ್ಯವಿದೆ. ಸಿನಿಮಾವು ಸಣ್ಣ ಬಜೆಟ್ನಲ್ಲಿ ಸಣ್ಣ ಹೈಪ್ನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿ ಬರೋಬ್ಬರಿ ಇನ್ನೂರ ಮೂವತ್ತು ಕೋಟಿಗಿಂತಲೂ ಅಧಿಕ ಕಲೆಕ್ಷನನ್ನೇ ಮಾಡಿದೆ. ಅದು ಅಲ್ಲದೆ ಕೇರಳ ಬಾಕ್ಸ್ ಆಫೀಸಿನಲ್ಲಿ ಮೊದಲ ಬಾರಿಗೆ ನೂರು ಕೋಟಿ ಗಳಿಕೆ ಮಾಡಿರುವ ಸಿನಿಮಾ ಎನ್ನುವ ದಾಖಲೆಯನ್ನು ಬರೆಯುತ್ತಾ ಹೊಸದಾದ ಇಂಡಸ್ಟ್ರಿ ಹಿಟ್ಟನ್ನು ಕೂಡ ಹೊಡೆದಿದೆ ಈ ಸಿನಿಮಾ. ಇದೀಗ ಈ ಚಿತ್ರದ ಕನ್ನಡ ಡಬ್ಬಿಂಗ್ ವರ್ಷನ್ ಕೂಡ ಇದೀಗ ಲಭ್ಯವಿದೆ. ಈ ಸಿನಿಮಾವು ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಚಿತ್ರ ಕೂಡ ಹೌದು. ಕನ್ನಡದಿಂದ ಅಜ್ಞಾತವಾಸಿ ಎನ್ನುವ ಸಿನಿಮಾವು ಇದೀಗ ಜಿ ಫೈವ್ನಲ್ಲಿ ಲಭ್ಯವಿದ್ದು, ಸಿನಿಮಾವನ್ನು ಓ ಟಿ ಟಿಯಲ್ಲಿ ನೋಡಿದವರಿಗೂ ಕೂಡ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸೇ ಕೇಳಿ ಬಂದಿತ್ತು, ಆದರೆ ಒಳ್ಳೆಯ ಕಲೆಕ್ಷನನ್ನು ಮಾಡಲು ವಿಫಲವಾಗಿತ್ತು ಈ ಸಿನಿಮಾ. ಅದು ಅಲ್ಲದೆ ನಾನಿ ಅಭಿನಯದ ತೆಲುಗು ಸಿನಿಮಾ ಹಿಟ್ ಸಿನಿಮಾದ ಮೂರನೇ ಭಾಗ ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ಸಿನಿಮಾದಲ್ಲಿ ನಮ್ಮ ಶ್ರೀನಿಧಿ ಶೆಟ್ಟಿ ಅವರು ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರಕ್ಕೆ ಥಿಯೇಟರ್ಗಳಲ್ಲಿ ಒಂದು ಆವರೇಜ್ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಕೂಡ ಸಾಧ್ಯವಾಗಿತ್ತು. ಸಿನಿಮಾವು ಅಷ್ಟು ದೊಡ್ಡ ಮಟ್ಟಿನ ಸಕ್ಸಸ್ಸನ್ನು ಕಂಡಿಲ್ಲ. ಸಿನಿಮಾದ ನಾಲ್ಕನೇ ಭಾಗ ಬರ್ತಾ ಇದ್ದು, ಹಿಟ್ ಸಿನಿಮಾದ ನಾಲ್ಕನೇ ಭಾಗದಲ್ಲಿ ಕಾರ್ತಿ ಅವರು ನಾಯಕ ನಟನಾಗಿ ಕಾಣಿಸಿಕೊಳ್ತಿದ್ದಾರೆ. ಇನ್ನು ಕನ್ನಡದಿಂದ ಮೊದಲ ಬಾರಿಗೆ ರಿಲೀಸ್ ಆಗಿದ್ದ ಯಕ್ಷಗಾನ ಸಿನಿಮಾ ವೀರಚಂದ್ರ ಹಾಸ ಎನ್ನುವ ಸಿನಿಮಾವು ಇದೀಗ ಓ ಟಿ ಟಿಯಲ್ಲಿ ಲಭ್ಯವಿದೆ. ರವಿ ಬಸ್ರೂರ್ ಅವರ ತಂಡ ತಯಾರು ಮಾಡಿದ್ದ ಈ ಸಿನಿಮಾದಲ್ಲಿ ಒಂದು ಗೆಸ್ಟ್ ರೋಲ್ನಲ್ಲಿ ಶಿವಣ್ಣ ಕೂಡ ಕಾಣಿಸಿಕೊಂಡಿದ್ದರು. ಈ ಚಿತ್ರವು ಇದೀಗ ಅಮೆಝಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಇನ್ನು ನಮ್ಮ ರುಕ್ಮಿಣಿ ವಸಂತ್ ಅವರ ಹೊಸದಾದ ತಮಿಳು ಸಿನಿಮಾ ಘೋಷಣೆಯಾಗಲಿದೆ ಎನ್ನುವ ಅಪ್ಡೇಟನ್ನು ಈ ಹಿಂದೆ ಕೊಟ್ಟಿದ್ದೆ. ಸಿನಿಮಾವನ್ನು ಪೊನ್ನಿಯಿನ್ ಸೆಲ್ವನ್ ಖ್ಯಾತಿಯ ಮಣಿರತ್ನಂ ಅವರು ನಿರ್ದೇಶನ ಮಾಡ್ತಾ ಇದ್ದು, ಇದೀಗ ಈ ಸಿನಿಮಾವು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಸಿನಿಮಾದಲ್ಲಿ ನವೀನ್ ಪೊಲಿಶೆಟ್ಟಿ ಎನ್ನುವರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟನ್ನು ಕೊಟ್ಟಿದ್ದೆ. ಆದರೆ ಅದರಲ್ಲಿ ಬದಲಾವಣೆ ಬಂದಿದ್ದು, ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ತಮಿಳು ನಟ ಸಿಂಬು ಅವರು ಕಾಣಿಸಿಕೊಳ್ತಿದ್ದಾರೆ. ಹೇಳಿದಂತೆ ಇದು ಒಂದು ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾವಾಗಲಿದ್ದು, ಮುಂದೆ ಮಣಿರತ್ನಂ ಅವರ ನಿರ್ದೇಶನದ ಸಿನಿಮಾ ಕೂಡ ಇದಾಗಲಿದೆ. ಸಿನಿಮಾದ ಕೆಲಸಗಳು ಬಹುಬೇಗನೆ ಆರಂಭಗೊಳ್ತಾ ಇದೆ. ನಮ್ಮ ಕನ್ನಡ ಜನರು ಹೆಮ್ಮೆ ಪಡುವಂತಹ ಒಂದು ಅಪ್ಡೇಟ್ ಕೂಡ ಇದೀಗ ಬಂದಿದೆ. ಹಲವಾರು ಕೆ ಜಿ ಎಫ್, ಕಾಂತಾರ ಎಂಬಿತ್ಯಾದಿ ದೊಡ್ಡ ದೊಡ್ಡ ಹಿಟ್ಟನ್ನೇ ಕನ್ನಡ ಸಿನಿಮಾ ರಂಗಕ್ಕೆ ಕೊಟ್ಟಿರುವ ಹೋಂಬಾಲೆ ಫಿಲ್ಮ್ಸ್ ಅವರ ಮತ್ತೊಂದು ಮೆಗಾ ಬಜೆಟ್ ಸಿನಿಮಾದ ಘೋಷಣೆ ಇದೀಗ ನಡೆದಿದೆ. ಅದು ಬೇರೆ ಯಾರೊಂದಿಗೂ ಅಲ್ಲ, ಬಾಲಿವುಡ್ನ ಸೂಪರ್ ಸ್ಟಾರ್ ಹೃತಿಕ್ ರೋಷನ್ ಅವರೊಂದಿಗೆ. ಹೃತಿಕ್ ರೋಷನ್ ಅವರೊಂದಿಗೆ ಒಂದು ಸಿನಿಮಾವನ್ನು ಮಾಡುವುದಾಗಿ ಇದೀಗ ಹೋಂಬಾಲೆ ಫಿಲಮ್ಸ್ ಅವರು ಅಧಿಕೃತವಾಗಿ ಘೋಷಣೆ ಮಾಡುವ ಮೂಲಕ ಎಲ್ರಿಗೂ ಶಾಕ್ ಕೊಟ್ಟಿದ್ದಾರೆ. ಹೋಂಬಾಲೆ ಫಿಲಮ್ಸ್ ಅವರು ಸಣ್ಣ ಮಟ್ಟಿನಲ್ಲೇ ಮೇಲಕ್ಕೆ ಬರಲು ಪ್ಲ್ಯಾನನ್ನು ಮಾಡಿಲ್ಲ, ಬದಲಾಗಿ ದೊಡ್ಡ ಮಟ್ಟಿನಲ್ಲೇ ಇದೀಗ ಹೋಂಬಾಲೆ ಫಿಲಮ್ಸ್ ಅವರು ಭಾರತದಾದ್ಯಂತ ಸದ್ದನ್ನು ಮಾಡ್ತಿದ್ದಾರೆ. ಈ ಪ್ರಾಜೆಕ್ಟ್ಗೆ ಯಾರು ನಿರ್ದೇಶನ ಮಾಡ್ತಿದ್ದಾರೆ ಎನ್ನುವ ಅಪ್ಡೇಟನ್ನು ಕೆಲವೇ ದಿನಗಳಲ್ಲಿ ಕನ್ಫರ್ಮನ್ನು ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ ಹೋಂಬಾಲೆ ಫಿಲಮ್ಸ್ ಅವರು ಪ್ರಭಾಸ್ ಅವರ ಮೂರು ಸಿನಿಮಾವನ್ನು ನಿರ್ಮಾಣ ಮಾಡಲಿದ್ದಾರೆ. ಜೊತೆಗೆ ಕಾಂತಾರ ಟು, ರಿಚರ್ಡ್ ಆಂಟನಿ ಸೇರಿದಂತೆ ಹಲವಾರು ಮತ್ತು ದೊಡ್ಡ ಸಿನಿಮಾಗಳು ತಯಾರಾಗ್ತಾ ಇದ್ದು, ಈ ಸಿನಿಮಾದೊಂದಿಗೆ ಇದೀಗ ಹೃತಿಕ್ ರೋಷನ್ ಅವರ ಸಿನಿಮಾ ಕೂಡ ಸೇರಿಕೊಂಡಿದ್ದು, ಸಿನಿಮಾವನ್ನು ಯಾರು ನಿರ್ದೇಶನ ಮಾಡ್ತಿದ್ದಾರೆ, ಸಿನಿಮಾವು ಹೇಗಿರುತ್ತೆ ಎನ್ನುವುದರೆಲ್ಲ ಅಪ್ಡೇಟ್ ನಮ್ಮ ಚಾನೆಲ್ನಲ್ಲಿ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಅದಕ್ಕಾಗಿ ನಮ್ಮ ಚಾನೆಲನ್ನು ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಆ್ಯಸ್ ಯೂಶುವಲ್ ಹೃತಿಕ್ ರೋಷನ್ ಅವರೊಂದಿಗೆ ಒಂದು ಸಿನಿಮಾ ಬರುವುದಾದರೆ ಅದು ಪಕ್ಕಾ ಪ್ಯಾನ್ ಇಂಡಿಯಾ ಸಿನಿಮಾವಾಗುತ್ತೆ. ಇನ್ನು ಹೊಸದಾಗಿ ಧ್ರುವ ಸರ್ಜಾ ಅಭಿನಯದಲ್ಲಿ ತಯಾರಾಗ್ತಾ ಇರುವ ಕನ್ನಡದ ಬಿಗ್ ಬಜೆಟ್ ಚಿತ್ರವಾಗಿದೆ ಕೆ ಡಿ ಎನ್ನುವ ಸಿನಿಮಾ. ಪ್ರೇಮ್ ನಿರ್ದೇಶನದಲ್ಲಿ ತಯಾರಾಗಿರುವ ಈ ಸಿನಿಮಾದಲ್ಲಿ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್, ರಮೇಶ್ ಅರವಿಂದ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಈ ಸಿನಿಮಾದ ಮೂಲಕ ಶಿಲ್ಪಾ ಶೆಟ್ಟಿ ಅವರು ಮತ್ತೆ ಕನ್ನಡ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡ್ತಾ ಇದ್ದು, ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ನಡೆಸ್ತಾ ಇದೆ. ಸದ್ಯಕ್ಕೆ ಸಿನಿಮಾ ತಂಡವು ಆಗಸ್ಟ್ ತಿಂಗಳಿನಲ್ಲಿ ಚಿತ್ರವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಆ ಕುರಿತು ಕನ್ಫರ್ಮ್ ಅನ್ನು ಮಾಡಿಲ್ಲ. ಈ ಸಿನಿಮಾದ ಶೂಟಿಂಗ್ ಇದೀಗ ಈ ಸಿನಿಮಾದ ಒಂದು ಹಾಡಿನ ಶೂಟಿಂಗ್ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇತ್ತೀಚೆಗೆ ಮುಕ್ತಾಯಗೊಂಡಿದೆ. ಇನ್ನು ಕೆಲವೊಂದು ಪೋರ್ಷನ್ನ ಶೂಟಿಂಗ್ ಮಾತ್ರವೇ ಬಾಕಿ ಇದೆ. ಸಿನಿಮಾದ ಕೆಲವೊಂದು ಪೋರ್ಷನ್ನ ಶೂಟಿಂಗ್ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದೆ. ಸದ್ಯ ಎಲ್ಲರಿಗೂ ಕೂಡ ಒಂದು ದೊಡ್ಡ ಅಪ್ಡೇಟ್ ಅಂತೂ ಬಂದಿದೆ. ಈ ಸಿನಿಮಾದಲ್ಲಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಎನ್ನುವ ಹೊಸದಾದ ಅಪ್ಡೇಟ್ಗಳು ಕೇಳಿ ಬರ್ತಾ ಇದೆ. ಗೆಸ್ಟ್ ರೋಲ್ನಲ್ಲಿ ಅಥವಾ ಕ್ಯಾಮಿಯೋ ರೋಲ್ನಲ್ಲಿ ಇದೀಗ ಕಿಚ್ಚ ಸುದೀಪ್ ಅವರು ಕೆ ಡಿ ಎನ್ನುವ ಸಿನಿಮಾದಲ್ಲಿ ಕಾಣಿಸಿಕೊಳ್ತಿದ್ದಾರಂತೆ. ಈ ಸಿನಿಮಾದ ಅಪ್ಡೇಟ್ಗಳು ಇದೀಗ ರೂಮರ್ಗಳಾಗಿ ಹಬ್ತಾ ಇದ್ದು, ಕಿಚ್ಚ ಸುದೀಪ್ ಅವರ ಶೂಟಿಂಗ್ ಕೆಲವೇ ದಿನಗಳಲ್ಲಿ ನಡೆಯಲಿದೆ ಎನ್ನುವ ಅಪ್ಡೇಟ್ಗಳು ಕೂಡ ಕೇಳಿ ಬರ್ತಾ ಇದೆ. ಎಲ್ಲಾದರೂ ಕಿಚ್ಚ ಸುದೀಪ್ ಅವರು ಕೂಡ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರೆ ಸಿನಿಮಾಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ದೊರೆತರೆ ಖಂಡಿತವಾಗಿಯೂ ಸಿನಿಮಾ ದೊಡ್ಡ ಮಟ್ಟಿನಲ್ಲಿ ಬೆಂಕಿಯಂತೆ ಹತ್ಬೋದು. ಈ ಕುರಿತು ಕನ್ಫರ್ಮೇಷನ್ ನಮ್ಮ ಚಾನೆಲ್ನಲ್ಲಿ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಆ್ಯಸ್ ಯೂಶುವಲ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನು ನಮ್ಮ ಯುವ ರಾಜ್ಕುಮಾರ್ ಅವರ ಈ ಯುವ ಎನ್ನುವ ಸಿನಿಮಾ ಆದ ಬಳಿಕ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಎಕ್ಕ ಎನ್ನುವ ಸಿನಿಮಾ. ಸಿನಿಮಾವನ್ನು ಜೂನ್ ಮೊದಲ ವಾರದಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಘೋಷಣೆ ಮಾಡಿದ್ರು ಈ ಹಿಂದೆ.
ಆದರೆ ಆ ಬಳಿಕ ಸಿನಿಮಾದ ಚಿತ್ರೀಕರಣ, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಿಗೆ ತುಂಬ ಟೈಮ್ ಹಿಡಿದಬೇಕಾಗಿತ್ತು. ಇದೀಗ ಕೊನೆಗೂ ಸಿನಿಮಾದ ಹೊಸದಾದ ರಿಲೀಸ್ ಡೇಟನ್ನು ಕೂಡ ಚಿತ್ರತಂಡವು ಘೋಷಣೆ ಮಾಡಿದ್ದು, ಜುಲೈ ಹದಿನೆಂಟಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. P R K Productions, Jayanna Films, K R G Studios ಅವರು ಸೇರಿಕೊಂಡು ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ರೋಹಿತ್ ಪದಕಿ ಅವರು ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಸಿನಿಮಾದ ಮುಂದೆ ಅಪ್ಡೇಟ್ಗೆಲ್ಲ ಬ್ಯಾಕ್ ಟು ಬ್ಯಾಕ್ ಚಿತ್ರತಂಡದ ಕಡೆಯಿಂದಲೇ ಬರ್ತಾ ಇದೆ. ಇನ್ನು ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಮೈ ಹೀರೋ ಎನ್ನುವ ಸಿನಿಮಾ. ಇದೀಗ ಈ ಮೈ ಹೀರೋ ಎನ್ನುವ ಚಿತ್ರವು ರೆಂಟೆಡ್ ಫಾರ್ಮ್ಯಾಟ್ನಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಸಿನಿಮಾದ ಉಚಿತ ವರ್ಷನ್ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಹೊಸದಾಗಿ ರಿಲೀಸ್ ಆಗಿದ್ದ ಕನ್ನಡದ ಯೂ ಟರ್ನ್ ಎನ್ನುವ ಸಿನಿಮಾವು ಇದೀಗ ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿದೆ. ಯೂ ಟರ್ನ್ ಎನ್ನುವ ಸಿನಿಮಾವು ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನು ಕೂಡ ಪಡೆದುಕೊಳ್ತಾ ಇದೆ. ಇನ್ನು ಅಜಯ್ ದೇವಗನ್ ಅಭಿನಯದಲ್ಲಿ ಹಿಂದಿಯಿಂದ ದೃಶ್ಯಂ ತ್ರೀ ಬರ್ತಾ ಇಲ್ಲ ಎನ್ನುವ ಅಪ್ಡೇಟ್ಗಳು ಕೇಳಿ ಬಂದಿತ್ತು. ಆದರೆ ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ ಅಜಯ್ ದೇವಗನ್ ಅವರ ದೃಶ್ಯಂ ತ್ರೀ ಬರ್ತಾ ಇದೆ ಎನ್ನುವ ಅಪ್ಡೇಟ್ಸ್ಗಳು ದೊರೆಯುತ್ತಾ ಇದೆ. ಅಭಿಷೇಕ್ ಪತಾಕ್ ಎನ್ನುವರು ಈ ಚಿತ್ರವನ್ನು ನಿರ್ದೇಶನ ಮಾಡಲಿದ್ದು, ಈ ಸಿನಿಮಾದ ಚಿತ್ರೀಕರಣವನ್ನು ಈ ವರ್ಷದ ಕೊನೆಯಲ್ಲಿ ಆರಂಭ ಮಾಡಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಚಿತ್ರತಂಡವು ಪ್ಲ್ಯಾನನ್ನು ಮಾಡಿಕೊಂಡಿದೆ ಎನ್ನುವ ಅಪ್ಡೇಟ್ಗಳು ಕೇಳಿ ಬರ್ತಾ ಇದೆ. ಇನ್ನು ಮಲಯಾಳಂದ ಹೊಸದಾಗಿ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿದೆ ನರಿವೇಟ ಎನ್ನುವ ಸಿನಿಮಾ. ಟೊವಿನೋ ಥಾಮಸ್ ಅಭಿನಯದ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ನೈಜ ಘಟನೆಯನ್ನು ಆಧಾರ ಮಾಡಿಟ್ಟುಕೊಂಡು ಚಿತ್ರವನ್ನು ತಯಾರು ಮಾಡಲಾಗಿದೆ. ಇದೀಗ ಈ ಸಿನಿಮಾವು ಇದುವರೆಗೂ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಇಪ್ಪತ್ತು ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡ್ತಾ ಇದೆ ಎನ್ನುವ ಅಪ್ಡೇಟ್ಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಹೊಸದಾಗಿ ತಮಿಳಿನಿಂದ ತಯಾರಾಗ್ತಾ ಇರುವ ಲೋಕೇಶ್ ಕನಗರಾಜನ್ ಅವರ ಎಲ್ ಸಿ ಯುನ ಭಾಗವಾಗಿದೆ ಈ ಬೆನ್ಸ್ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಈಗಾಗಲೇ ಆರಂಭಗೊಂಡಿದ್ದು, ರಾಘವ ಲಾರೆನ್ಸ್ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದೀಗ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ಸಂಯುಕ್ತ ಮೇನನ್ ಎನ್ನುವರು ನಟಿಸಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.